ಈಗ ತಾ ಶಿವಣ್ಣಯ್ಯ, ಈಗ 5 ಲಕ್ಷ ರೂಪಾಯಿ ಕರೆಕ್ಟಾಗೈತೆ. ಈಗ 5 ಲಕ್ಷಕ್ಕೆ ಆಗುತ್ತೆ ಅಂತ ಹೇಳಿದ್ಯಲ್ಲ, ತಿರ್ಗೇನು ಇದ್ರ ಮೇಲೆ ನಮ್ಗೆ 1 ರೂಪಾಯಿ ಕೊಡೋಕ್ಕಾಗಲ್ಲಪ್ಪ, ಇದ್ದಿದ್ದಂಗೆ ಹೇಳ್ತೀನಿ.
ಏ ಬಿಡಮ್ಮ, ಸಾಕು. ಕೆಲಸ ಆಯ್ತು ಅನ್ಕ. ನಾಳೆ ನಾಡಿದ್ದಾಗೆ ನಿನ್ನ ಮನೆ ಬಾಗಿಲಿಗೆ ಏನಾದರೂ ನೋಟಿಸ್ ಬರುತ್ತೆ, ಸರಿನಾ? ನಿಮಗೆ ಕೆಲಸ ಆಯಿತು, ಬಂದು ಜಾಯ್ನ್ ಆಗಿ ಅಂತೇಳಿ ನಿಮಗೆ ಒಂದು ಲೆಟ್ರ್ ಬರುತ್ತೆ. ನಾಳೆ ನಾಡ್ದು, ಇಲ್ಲ ನಾಳೆ ನಾಡಿದ್ದು ಯಾವಾರ? ಇವತ್ತು ಯಾವಾರ ಹೇಳು? ಗುರುವಾರ, ಶುಕ್ರವಾರ, ಶನಿವಾರ, ಸೋಮವಾರ ತಪ್ಪಿದ್ರೆ ಮಂಗಳವಾರ. ಸೋಮವಾರ ಬಂದೇ ಬರುತ್ತೆ. ಯಾಕಂದರೆ ಶನಿವಾರ ಭಾನುವಾರ ರಜೆಗಳು ಇರ್ತೈತೆ, ಯಾವ ಕೆಲಸಗಳು ಆಗಲ್ಲ. ಇವತ್ತು ಕೊಟ್ಟರೆ ನಾಳೆ ಎಲ್ಲನ ಅದನ್ನೆಲ್ಲನ ಅಪ್ಡೇಟ್ ಮಾಡ್ತಾರೆ. ಅದಕ್ಕೇ ಸೋಮವಾರ ತಪ್ಪಿದ್ರೆ ಮಂಗಳವಾರ ನಿಮಗೆ ಮನೆ ಬಾಗಿಲಿಗೆ ಕೆಲಸನೇ ಬರುತ್ತೆ. ನೀವೇನು ತಲೆ ಕೆಡಿಸ್ಕೋಬೇಡಿ.
ನಮ್ಮ ತಗೂ ದುಡ್ಡು ಇರಲಿಲ್ಲ. ಇವರಿಬ್ಬರಲ್ಲಿ ಯಾರೋ ಪಾರ್ಟ್ನರ್ ಆಗಿ ಏನೋ ಬಿಸ್ನೆಸ್ ಮಾಡೋಕ್ಕಂತ ಹೇಳಿ ಲೋನ್ ತಗೊಂಡಿದ್ರು. ಅದಕ್ಕೆ ಇವಳು ಕೆಲಸ ಆಗಲಿ, ತಿರ್ಗಿ ಕೆಲಸ ಆದರೆ ಏನಾನ ಮಾಡ್ಬೋದು ಎಂಬ ಒಂದು ಕಾರಣಕ್ಕೋಸ್ಕರ ಇವಾಗ ದುಡ್ಡು ಕಟ್ತಾ ಇದ್ದಾಳೆ 5 ಲಕ್ಷನ. ಈಗ ನೀವು ಖಂಡಿತ ಕೆಲಸ ಮಾಡಿಕೊಡ್ಬೇಕಣ್ಣ. ಹಾಂ.
ಈಗ ತಾರಮ್ಮಂಗೆ ಕೇಳು ನಾನು ಎಂಥವನು ಅಂತೇಳಿ. <laughs> ಇವಾಗ ಇವನು ಬಂದಿರೋರು ಅವರು ತುಂಬ ಒಳ್ಳೆಯವರು. ಅವ್ರಿಗೆ ನಾನು ಕೊಡಿಸ್ತಾ ಇರೋದು, ಅವರು ಸರ್ ಇವಾಗ ಅವ್ರಿಗೆ ಕೊಡಿಸ್ತಾ ಇರೋದು ನಾನು. ಸರ್ ಆಯಿತಾ, ಹೊರಡ್ಬೋದಾ? ಗುಣ ಸರ್ ಆಯಿತು, ಇನ್ನೇನು ಹೊರಡ್ಬೋದು ನೋಡಿ. 5 ಲಕ್ಷ ಕೊಟ್ಟಿದ್ದಾರೆ, ಮತ್ತು ಅವ್ರಿಗೆ ಕೊಡೋಕ್ಕಾಗೋದಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ ಅಂತ ಇದ್ದಾರೆ. ಅದಕ್ಕೆ ನೋಡಿ ನೀವು ಏನು ಹೇಳ್ತೀರಾ ಅಂತೇಳಿ. ಅಯ್ಯೋ ಇಲ್ಲಡಮ್ಮ, ನಮ್ಮ ಹತ್ರ ದುಡ್ಡು ಇದ್ಬಿಟ್ರೆ ನೀವೇನು ಯೋಚನೆ ಮಾಡಬೇಡಿ. ನಾನು ಎಂಥ ವ್ಯಕ್ತಿ ಅಂತ ಶಿವಣ್ಣನ ಕೇಳ್ರಿ, ಹೇಳ್ತಾರೆ. ನಾನು ಯಾವತ್ತೂ ಅಷ್ಟೇ, ಈಗ ನಮಗೆ ನಮ್ಮ ಹತ್ರ ಕೆಲಸ ಕೊಡಿಸಿ ಅಂತ ಹುಡ್ಕೊಂಡು ಬಂದವ್ರಿಗೆ ಇಂಥವ್ರಿಗೆ ಯಾರಿಗೂ ಕೆಲಸ ಆಗಿಲ್ಲ ಅನ್ನೋ ಮಾತಿಲ್ಲ. ಆ ರೀತಿ ನಾವು ಯಾವತ್ತೂ ಅಷ್ಟೇ, ಇವತ್ತೇ ಅಂತಲ್ಲ, ಎಷ್ಟು ಜನಕ್ಕೆ ಕೆಲಸ ಕೊಡಿಸಿದ್ದೀನಿ ಅಂತೇಳಿ ಇವ್ರನ್ನೇ ಕೇಳಿ. ಎಲ್ಲ ಇವ್ರ ಕೈಯಾಗೆ ಇರೋದು. ಇವರು ಇವಾಗ ನಾವು ಏನೇ ಅಪ್ಲೈ ಮಾಡಿದ್ರು, ನಾನು ತೊಗೊಂಡೋಗಿ ಕೊಟ್ರು ಇವರು ಎಸ್ ಆರ್ ನೋ. ಇವ್ರಿಗೆ ಕೆಲಸ ಆಗಬೇಕಂದ್ರೆ ಆಗುತ್ತೆ, ಆಗಲ್ಲ ಅಂದರೆ ಆಗಲ್ಲ. ಇವ್ರು ಕ್ಯಾನ್ಸಲ್ ಮಾಡಿದ್ದಾರೆ ಅಂತಂದರೆ ಇಡೀ ಎಲ್ಲೂ ಇದು ಮಾಡೋದಿಲ್ಲ. ಹಾಂ, ಇವ್ರು ರಿಜೆಕ್ಟ್ ಮಾಡಿದ್ದಾರೆ ಅಂದರೆ ರಿಜೆಕ್ಟೇ.
ಹೌದೇನು? ಹಾಂ, ಹೆಂಗ ಬಿಡತ್ತ. ಹ್ಞೂ ಹ್ಞೂ.
ಈಗ ಸರ್ ನಾವು ಸ್ವಲ್ಪ ಸಾಲ ಮಾಡಿಕೊಂಡೇ ಕೊಟ್ಟಿರೋದು, ಅದಕ್ಕಾಗಿಯೇ.
ನಮಗೆ ಅಮೌಂಟ್ ಇತ್ತು, ಟೈಮಿಗೆ ಸರಿಯಾಗಿ ಅಡ್ಜಸ್ಟ್ ಆಗಲಿಲ್ಲ, ಅದಕ್ಕೋಸ್ಕರ. ನಾವು ಚೆನ್ನಾಗಿದ್ದೀವಿ, ಮನೆ ಕಡೆ ಎಲ್ಲ ಇಲ್ಲೆಲ್ಲ ಚೆನ್ನಾಗಿದ್ದೀವಿ. ಪ್ರೈವೇಟಲ್ಲಿ ಹೋಗ್ತಾರೆ ನಮ್ಮ ಮನೆಯವರು. ನಾನು ಪ್ರೈವೇಟಲ್ಲಿ ಯಾಕೆ, ಗೌರ್ಮೆಂಟ್ ಆದರೆ ಈಗ ಒಂದು ಏನೋ ಫೆಸಿಲಿಟಿ ಅನ್ನೋದು ಸಿಗುತ್ತಲ್ಲ, ಗೌರ್ಮೆಂಟ್ ಪೇಮೆಂಟ್ ತಗೋಬೋದು, ಗೌರ್ಮೆಂಟ್ ಸಂಬಳ ತಗೋಬೋದು, ಮುಂದೆ ಎಲ್ಲ ನಮಗೆ ಒಳ್ಳೆ ಇದು ಇದೆ ಫ್ಯೂಚರು ಅಂತ. ಗೌರ್ಮೆಂಟ್ ಕೆಲಸದಲ್ಲಿದ್ದರೆ ಈಗ ಮುಂದೆ ಏನಾದ್ರೂ ಒಳ್ಳೊಳ್ಳೆ ಸಂಬಳಗಳು ಆಗ್ತಿರ್ತವೆ, ಜಾಸ್ತಿ ಆಗ್ತಿರ್ತವೆ. ಹಾಗೇನೆ ಮುಂದೆ ಈಗ ಗಂಡ ಇದ್ದರೆ ಇಲ್ಲ ಅಂತಂದರೆ ಹೆಂಡ್ತಿಗೆ ಪೇಮೆಂಟ್ ಸಂಬಳ ಕೊಡ್ತಾರೆ. ಗೌರ್ಮೆಂಟ್ ಕೆಲಸದಲ್ಲಿ ಇರ್ಬೇಕು ಯಾರೇ ಆಗಲಿ. ಈಗ ಏನಾದರೂ ಹೆಚ್ಚು ಕಡಿಮೆ ಆಯ್ತು ಅಂದರೆ ದುಡ್ಡುಗಳು ಬರ್ತವೆ, ಅದಕ್ಕೋಸ್ಕರ. ಈಗ ಗೌರ್ಮೆಂಟ್ ಸಂಬಳ ಏನಕ್ಕೆ ಎಲ್ಲರೂ ಇಷ್ಟಪಡ್ತಾರೆ ಅಂತಂದರೆ ಪರ್ಮನೆಂಟ್ ಆಗಿರುತ್ತೆ, ಲೈಫ್ ಲಾಂಗು ನಾವು ರಿಟೈರ್ಡ್ ಆಗೋವರೆಗೂ ಸಂಬಳ ತಗೋಬೋದು, ಹಾಗೆ ರಜೆಗಳು ಸಿಗ್ತವೆ, ಗೌರ್ಮೆಂಟ್ ರಜೆಗಳು, ಅದೆಲ್ಲನ ಆರಾಮ್ ಅನಿಸುತ್ತೆ ಅಂತ ನಾನು ಅದಕ್ಕೆ ಗೌರ್ಮೆಂಟ್ ಸಂಬಳ ತಗೊಂಬ್ಲಿ ನಮ್ಮ ಮನೆಯವರು ಅಂತ ಕಷ್ಟಪಡ್ತಾ ಇರೋದಷ್ಟೇನೆ. ಯಾರು ಇವರು ತಾರು? ಹೆಡ್ ಆಫೀಸರ್ ಕೈ ಕೆಳಗಡೆ ಕೆಲಸ ಮಾಡೋದು ಇವರು. ಅಂಜಲಿ ಅಕ್ಕ ಅವ್ರಿಗೆ ಶಿವಣ್ಣ ಗೊತ್ತಂತೆ. ಅದಕ್ಕೆ ಶಿವಣ್ಣಯ್ಯ ಈಗ ಇವ್ರಿಗೆ ಕೊಡಿಸ್ತೀನಿ, ಇವ್ರಿಗೆ ಕೊಡ್ತೀನಿ ಅಂತ ಹೇಳಿ ಇವತ್ತು ಕರ್ಕೊಂಬಂದೈತೆ. ಅದಕ್ಕೆ 5 ಲಕ್ಷ ಆದರೆ ಆಗುತ್ತೆ ಅಂದರು. ಅದಕ್ಕೆ 5 ಲಕ್ಷನೂ ಕೊಟ್ಬಿಟ್ಟಿದ್ದೀನಿ ಅಂಜಲಿಕ. ಕೆಲಸ ಆಗುತ್ತೆ, ನೀವೇನು ಚಿಂತೆ ಮಾಡಬೇಡ್ರಿ. ಇವರೆಲ್ಲ ಒಪ್ಕೊಂಡ್ರೆ ಅಂತ ಕೆಲಸಗಳೆಲ್ಲ ಆಗೋದು, ಇವ್ರ ಕೈ ಕೆಳಗಿಂದಲೇ ಅಂತ ಹೋಗೋದು ಈ ಥರ ಕೆಲಸಗಳೆಲ್ಲನ. ಇವ್ರು ರಿಜೆಕ್ಟ್ ಮಾಡಿದರೆ ರಿಜೆಕ್ಟ್ ಅಂತೆ. ಅದಕ್ಕೋಸ್ಕರನ ಕಟ್ಟಿದೀವಲ್ಲ, ಇವಾಗ ಕೊಡಿಸ್ತಾರೆ. ಇನ್ನೇನು ಸೋಮವಾರ, ಮಂಗಳವಾರ, ಬುಧವಾರದೊಳಗೆ ನಿಮ್ಮ ಮನೆಗೆ ಜಾಯಿನ್ ಆಗಿ ಅಂತೇಳಿ ಲೆಟ್ರ್ ಬರುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದಕ್ಕೆ ಅತ್ತ ನಾನು ಎಷ್ಟಾದರೂ ಆಗಲಿ ಅಂತೇಳಿ ಕಟ್ಬಿಡ್ತೇನೆ ಅಂಜಲಿ ಅಕ್ಕ. ಎಷ್ಟಾದರೂ ಆಗಲಿ ಹೇಳು. ಬಿಡು, ಹೆಂಗೋ ಕೆಲಸ ಕೊಡಿಸಿದ್ರೆ ಸಾಕು. ಅವರು ಸಾಲ ಮಾಡ್ಕೊಂಡವ್ರೆ ಸಹ ನೋಡಿ ಕೊಡಿಸ್ರಿ.
ಇಲ್ಲಿ ನೋಡಿ ಅಮ್ಮ, ನಾವು ಎಂಥವ್ರು ಅಂತ ಶಿವಣ್ಣ ಅವ್ರನ್ನ ಕೇಳ್ರಿ. ನಾವು ಯಾವತ್ತೂ ಇನ್ನೂವರೆಗೂ ಆಗೈತೆ ನಮ್ಮ ಹತ್ರ ಎಷ್ಟು ನಾನು ಒಳ್ಳೆ ಕೆಲಸಗಳು ಮಾಡಿದ್ದೀನಿ ಅಂತಂದರೆ ಅದಕ್ಕೆ ಇವತ್ತು ನಮಗೆ ದೇವ್ರು ಒಳ್ಳೇದು ಮಾಡಿರೋದು. ಇವತ್ತು ನನ್ನ ಮಗ ಆಗಲಿ, ನನ್ನ ಮಗನಿಗೂ ಕೆಲಸ ಆಗಿದೆ, ನನ್ನ ಮಗಳಿಗೂ ಕೆಲಸ ಆಗಿದೆ. ನಮ್ಮ ಮನೆಯವರು ಎಲ್ಲ ಗೌರ್ಮೆಂಟ್ ಅಪಾಯಿಂಟು. ಎಲ್ಲ ಗೌರ್ಮೆಂಟ್, ನಮ್ಮ ಮನೇಲೆಲ್ಲ ಗೌರ್ಮೆಂಟು ಇದನ್ನು ತಗೊಳ್ತೀವಿ ನಾವು, ಗೌರ್ಮೆಂಟಲ್ಲೇ ಇರೋದು. ಅದಕ್ಕಾಗಿನ ನಾವೀಗ ಒಂದು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು ಅಂತಲೇ ಮಾಡ್ತಾ ಇರೋದು. ನಾವೇನಿಗಳಮ್ಮ ಇದರಲ್ಲಿ ತಿನ್ನೋದು 1 ರೂಪಾಯಿ ಏನಿಲ್ಲ, ಎಲ್ಲ ಆಫೀಸ್ಗೆ ಹೋಗುತ್ತೆ, ನಾವೇನಿಲ್ಲ. ಏನೋ ಇವ್ರ ಕೈಯಿಂದನ ನಿಮ್ಮ ಇದಕ್ಕೆ ನೀವೇನೋ ಕೊಡಿಸಿದ್ರಿ ಅನ್ನೋದು ಏನಾದರೂ ಸಹಾಯ ಮಾಡಿದರೆ ನಮ್ಗೆ ಇಸ್ಕೊಳಕ್ಕೆ ಮನಸ್ಸು ಬರೋದಿಲ್ಲ. ಆದರೂ ಏನು ಮಾಡಲಿ, ಏನೋ ಕೊಡ್ತಾ ಇದ್ದಾರಲ್ಲ, ನಾವೇನೋ ಒಂದು ಒಳ್ಳೆ ಕೆಲಸ ಮಾಡಿದ್ಕೆ ತಾನೇ ಅವ್ರು ನನಗೆ ಈ ರೀತಿ ಕೊಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ನಾನು ಬೇಡ ಬೇಡ ಅನ್ನಂಗೆಲ್ಲ ಎಷ್ಟು ಜನ ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಗೊತ್ತಾ ನನಗೆ. ಇವತ್ತು ನಾನು ಮಾಡಿರೋ ಒಳ್ಳೆ ಕೆಲಸನೇ ಅದಕ್ಕೆ ಕಾರಣ.
ಕೊಟ್ಟಿದ್ದೇನಿರಲ್ಲ, ನೀವು ಮಾಡಿರೋಂಥ ಕೆಲಸ ಸಾಯೋವರೆಗೂ ನೆನೆಸ್ಕೊಂತಾರೆ. ಯಾಕಂದರೆ ಈಗಳಪ್ಪ ಇಂಥವ್ರು ಇದ್ರು ಒಳ್ಳೇದು ಮಾಡಿದ್ರು ಅಂತೇಳಿ ನೆನೆಸ್ಕೊಂತಿರ್ತಾರೆ. ಅದಕ್ಕಾಗಿನ ಬೇಗ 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 ಹೆಂಗೋ ಕೆಲಸಗಳಾದರೆ ದುಡ್ಕೊಂತಾರೆ ಎಂಬ ಒಂದು ಕಾರಣಕ್ಕೋಸ್ಕರ. ಅವ್ರ ಅಣ್ಣ ಇನ್ನೂ ಕೆಲಸ ತಗೊಳೋಣ, ಅವನು ಗೌರ್ಮೆಂಟ್ ಅಪಾಯಿಂಟ್ ಇದ್ದಾನೆ. ಅದಕ್ಕೆ ಅವ್ನು ತಗೊಳವನೇ, ತಮ್ಮ ಆಗಿರೋ ನೀನು ತಗೊಂಬ್ಲಿ ಅಂತ ಅವಳು ಪಾಪ ಪರದಾಡ್ತಾಳೆ. ನನ್ನ ಗಂಡನ ಗೌರ್ಮೆಂಟ್ ಕೆಲಸ ತಗೊಂಬ್ಲಿ ಅಂತ. ನೀವು ಕೆಲಸ ಮಾಡಿಕೊಟ್ಟಿದ್ದೀರಾ ಅಂತಂದರೆ ನಿಮ್ಮನ್ನ ಇಲ್ಲಿ ನೋಡು, ನಾನಂತೂ ನನ್ನ ಜೀವ ಇರೋವರೆಗೂ ಮರೆಯೋದಿಲ್ಲ ಅಣ್ಣ. ಮರೆಯೋದಿಲ್ಲ ಅಂತ ಅವ್ರು ಇಂಥ ಒಳ್ಳೆ ಕೆಲಸ ಮಾಡಿಕೊಟ್ರಪ್ಪ ಅಂತೇಳಿ ನಾನು ತುಂಬ ನೆನಪು ಮಾಡ್ಕೊತೀನಿ, ತುಂಬ ನಿಮ್ಮನ್ನು ನೆನೆಸ್ಕೊಂತೀನಿ. ದೇವರು ಅಂತ ಅನ್ಕೊಂತೀನಿ, ನಮ್ಮ ಪಾಲಿಗೆ ಬಂದಿರೋ ಅಂಥ ದೇವರು ಅಂತ ತಿಳ್ಕೊಂತೀನಿ.
ಅದ್ರ ಬಗ್ಗೆ ಚಿಂತನೆ ಬೇಡ ಬಿಡ್ರಿ ಅಮ್ಮ, ಮಾಡಿಕೊಡ್ತೀವಿ. ನೋಡೋಣ ಶಿವಣ್ಣ, ನನ್ನ ಟೈಮ್ ಐತಿ ಇನ್ನು ಕಾಲ್ಸು ಜಾಸ್ತಿ ನನಗೆ ಫೋನ್ಗಳು ಬರ್ತಿರ್ತವೆ, ಬ್ಯುಸಿ, ಅದಕ್ಕೆ ನಾನು ಬೇಗ ಹೊರಡಬೇಕು. ಫೋನ್ ಮೇಲೆ ಫೋನ್ ಬರ್ತಾ ಇದ್ದಾವೆ. ನಾವು ಸ್ವಲ್ಪ ಬ್ಯುಸಿ ಕಣಮ್ಮ, ಅದಕ್ಕೆ ಹೊರಡ್ತಾ ಇದ್ದೀವಿ. ನೆಕ್ಸ್ಟ್ ಯಾವಾಗಾದರೂ ಬರ್ತೀವಿ, ಸರಿನಾ? ಸ್ವಲ್ಪ ಬ್ಯುಸಿ ಇರೋದ್ರಿಂದ ಹೊರಡ್ತಾ ಇದ್ದೀವಿ.
ಸರಿ ಆಯಿತು, ಫೋನ್ ಮಾಡ್ತೀನಿ ಶಿವಣ್ಣಯ್ಯ ನಾನು ನಿನಗೆ. ಇವ್ರದ್ದು ಫೋನ್ ನಂಬರು ಕೊಟ್ಟು ಕಳಿಸಿರೋ ನನಗೆ, ನಾನು ಇವ್ರಿಗೆ ಫೋನ್ ಮಾಡ್ತೀನಿ.
ಹಾಂ ಸರಿ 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 ಆಯಿತು. ಆಯ್ತು ಹೇಳಮ್ಮ, ಆಯಿತು.
ಅಣ್ಣ, ಆದಷ್ಟು ಬೇಗ ಆಗಲಣ್ಣ ಕೆಲಸ.
ಹೇಳಿಲ್ವೇನಪ್ಪ, 28 ದಿವಸದ ಒಳಗಡೆ ನಿನಗೆ ಕೆಲಸ ಆಗಲಿಲ್ಲ ಅಂತಂದರೆ ಅವಾಗ ಮಾತಾಡಿ ನನಗೆ, ಸರಿನಾ? ಅವಾಗ ಬಂದು ಕೇಳು, ಅವಾಗ ಹೇಳ್ತೀನಿ, ಸರಿನಾ? ನೀನೇನು ತಲೆನೇ ಕೆಡಿಸ್ಕೊಬೇಡ, ಆರಾಮಾಗಿರು. ನನ್ನ ಹತ್ರ ದುಡ್ಡು ಐತೆ ಅಂತಂದರೆ ಬ್ಯಾಂಕಲ್ಲಿ ಹೇಗೆ ಅಮೌಂಟ್ ಹೇಗಿರುತ್ತೋ ನಿನ್ಗೆ ಯಾವಾಗ ಬೇಕಾ ಹಂಗೆ ಬಿಡಿಸ್ಕೋಬೇಕಾ ಆಗ ಆ ಥರ. ಹಂಗೇನಿಲ್ಲ, ಅಷ್ಟೊಂದು ನಿಮಗೆ ಇದ್ದಿದ್ರೆ ಈಗಲಿಂದ ಈಗಲೇ ನಾನು ದುಡ್ಡು ವಾಪಸ್ ಮಾಡಿಬಿಡ್ತೀನಿ. ದುಡ್ಡಿಗಾಗಿ ನಾನು ಯಾವತ್ತೂ ಕೆಲಸ ಮಾಡಲ್ಲ. ನಿಯತ್ತಾಗಿ ಕೆಲಸ ಮಾಡ್ಬೇಕು, ಯಾವತ್ತೇ ಆಗಲಿ ನಿಯತ್ತಿಗೆ ಕೆಲಸ ಮಾಡ್ಬೇಕು. ಹಾಗಾದರೆ ಕಣಪ್ಪ ದೇವ್ರು ನಮಗಂತೂ ತನ್ನ ಕೊಡೋದಿಲ್ಲ ಅಂತಂದರೆ ದೇವ್ರು ನಮ್ಗೆ ಏನು ಮಾಡ್ಬೇಕು ಅದನ್ನ ಮಾಡಿಬಿಡ್ತಾನೆ. ನಿಯತ್ತಾಗಿರೋ ಅಂಥದ್ದು ಇರೋದು ಯಾವತ್ತೂ ಶಾಶ್ವತವಾಗಿ.
ಹ್ಞೂ ಸರಿ ಆಯ್ತು ಹೇಳಿ. ಯಪ್ಪ ಗೊತ್ತಾಗಲ್ಲ ಹಂಗೆ ಮಾತಾಡೋದು ಹೇಳು. <laughs> ಸರಿ ಆಯ್ತಣ್ಣ, ಹೊರಡ್ತೀರಾ? ಹಾಂ ಸರಿ ಆಯಿತು.
ಸರಿ ಅಮ್ಮ, ಆಯ್ತು, ಬರಲೇನಮ್ಮ ತಾರಮ್ಮ?
ಹಾಂ ಸರಿ ಅಣ್ಣ, ಆಯಿತು ಹೊರಡ್ರಿ.
ಯಪ್ಪಗೆ ಯಾರ ತಗ ಹೆಂಗೆ ಮಾತಾಡ್ಬೇಕು ಅಂಬೋದು ಗೊತ್ತಾಗಲ್ಲ ಕಣ. ಹ್ಞೂ, ಹಂಗೆಲ್ಲ ಕೇಳಿದ್ದೆ ಕೇಳಿದ್ರೆ ಅವ್ರಿಗೂ ಬೇಜಾರಾಗುತ್ತೆ, ದುಡ್ಡು ವಾಪಸ್ ಕೊಡ್ತೀವಿ ಅಂತಾರೆ. ಹಾಂ, ನೀನು ಯಾರ ತಗ ಹೆಂಗೆ ಮಾತಾಡ್ಬೇಕಂತ ಗೊತ್ತೇ ಆಗಲ್ಲ. ಎಷ್ಟು ದಿನ ಹೇಳಿದ್ರು ನಿನಗೆ ಗೊತ್ತೇ ಆಗಲ್ಲ.
ಏ ಹಂಗಲ್ಲವು. ಹ್ಞೂ, ಮತ್ತು ದುಡ್ಡು ಕೊಟ್ಟಿದ್ದೀವಲ್ಲ 5 ಲಕ್ಷ ರೂಪಾಯಿ ದುಡ್ಡು, ಅದಕ್ಕಾಗಿಯ. ಮತ್ತೆ ಸುಮ್ಮ ಸುಮ್ಮನೆ ಮತ್ತೆ ದುಡ್ಡು ಕೊಟ್ಟಿದ್ದೀವಿ ಅಂತ ಹೇಳ್ಬೇಕಲ್ಲ. ಅಂಜಲೆಕ್ಕ ಇದಕ್ಕೆ ನೀನೇ ಸಾಕ್ಷಿ.
ಏ, ಅವ್ರು ಮೋಸ ಮಾಡ ಅಂತಾರಲ್ಲ, ಸುಮ್ಮನಿರಪ್ಪ ನೀನು. ಏನು ಈಗ ನಿನ್ನ ಕೆಲಸ ತಾನೇ, ನಾನು ಕೊಡಿಸ್ತೀನಿ. ನೀನು ಸುಮ್ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರು ಸುಮ್ಮನೆ. ಈಗ ನೀನು ತಲೆ ಕೆಟ್ಟಂಗೆ ಮಾತಾಡ್ತೀನಿ. ನೀನು ನಿಮ್ಮ ಅಮ್ಮ ಇದ್ದಂಗೆ ನೀನು. ಹ್ಞೂ, ನಿಮ್ಮ ಅಮ್ಮ ಇದ್ದಂಗೆ ನೀನು. ನಿನಗೆ ಯಾರ ತಗ ಹೆಂಗೆ ಮಾತಾಡ್ಬೇಕಂಬುದು ಗೊತ್ತೇ ಆಗಲ್ಲ. ಹ್ಞೂ, ಕರಿಜಯಮ್ಮ ಇದ್ದಂಗೆ ನೀನು.
ನಿನ್ನ ಯಾತನ ಹೇಳಿರಿದ್ನೊಂದು ಮಾತಾಡ್ತಾಳೆ, ನಿಮ್ಮ ಅಮ್ಮ ಇದ್ದಂಗೆ ನಿಮ್ಮ ಅಪ್ಪ ಇದ್ದಂಗೆ ಅಂತ.
ಮತ್ತು ಗೊತ್ತೇ ಆಗಲ್ಲ, ಸುಮ್ಮನೆ ಮಾತಾಡುತ್ತೆ, ತಿರುಗೆಲ್ಲ ಬಡ್ಕೊಂಬಲ್ಲ. ಹ್ಞೂ, ಅವರು ಅಣ್ಣನ ಕೈಯಾಗಿಂದಲೇ ಎಲ್ಲ ಕೆಲಸ ಹೋಗೋದವ್ರು ಸರ್ ಅವರು. ಹ್ಞೂ, ತುಂಬ ಜನ ನೋಡು, ಎಷ್ಟು ಜನ ಹೋಗ್ತೀವಿ ನಿನ್ಕೊಂತಾರೆ. ನಮ್ಮ ಮನೆಗೆ ಬಂದಿರೋದು ಹೆಚ್ಚು. ಶಿವಣ್ಣ ಗೊತ್ತಿರೋದಕ್ಕೆ ಕರ್ಕೊಂಬಂದೈತೆ. ಅವ್ರ ಆಫೀಸರ್ ಇದ್ದಂಗೆ, ದೊಡ್ಡ ಆಫೀಸರ್ ಇದ್ದಂಗೆ. ಹ್ಞೂ, ಅವ್ರ ಕೈ ಕೆಳಗೆ ಇವರು ಓಕೆ ಅಂತ ಹೇಳಿ ಎಲ್ಲ ಕೊಟ್ಟಿದ್ದಲ್ಲ ಅವರು. ಇನ್ನೊಬ್ರು ಹೆಡ್ ಆಫೀಸರ್ ಇರ್ತಾರಲ್ಲ, ಅವರೆಲ್ಲನ ಸೈನ್ ಮಾಡಿ ಕೊಡೋದು. ಹ್ಞೂ, ಇವ್ರ ಕೈಯಾಗ ಎಲ್ಲ ಆಗೋದು, ಅದಕ್ಕೆ ಕೊಟ್ಟಿದ್ದು ನಾನು. ಹ್ಞೂ, ಏನು ಬಿಡು, ಏನು ಕೆಲಸ ಆದರೆ ಏನು ಮಾಡ್ಬೋದು. ಕೆಲಸ ಇದ್ರೆ ಸಾಕಮ್ಮ. ನಾನು ದುಡ್ಡು ಹತ್ತಿರನ ಇವಾಗ ನೀನೇ ಕೊಟ್ಕೆ, ನೀನೇ ಎಲ್ಲ ಜೆಟ್ ಮಾಡಿ. ಇವಾಗ ಕೆಲಸ ಆದರೆ ತಿಂಗಳ ತಿಂಗಳ ಎಷ್ಟು ಕಟ್ಬೇಕಾದ್ ನೀನೇ ಕೊಟ್ಬಿಡು. ಹ್ಞೂ, ತಿಂಗಳ ತಿಂಗಳ ಎಷ್ಟೆಷ್ಟು ಬರುತ್ತೆ ಅದು ನೀನೇ, ನಾನೇನು ತಗೊಂಡಿಲ್ವಲ್ಲ, ನೀನೆಲ್ಲ 5 ಲಕ್ಷ ಅದ್ರಾಗೆ ನೀನೇನೆ ಬಳಸ್ಕೊಂಡಿದ್ಯಲ್ಲ, ಎಲ್ಲ ನೀನೇ ಕಟ್ಕೊಂಡು ಹೋಗು. ಹ್ಞೂ, ಬಿಡು. ಏನು ಹಂಗೆ ಕೆಲಸ ಇದ್ರೆ ಯಾವ ಬಿಸ್ನೆಸ್ ತಗೊಂಡು ಏನು ಮಾಡ್ತೀಯ? ಗೌರ್ಮೆಂಟ್ ಕೆಲಸ ಆದರೆ ಇನ್ನು ಯಾಕನೀಗ ಬಿಸ್ನೆಸ್ಗೆ ಬಂಡವಾಳ ಹಾಕ್ಬೋದು, ಆಗುತ್ತಾ ಬಿಡುತ್ತಾ. ಲಾಸ್ ಆದರೆ ಏನು ಮಾಡ್ತೀಯ? ಹ್ಞೂ, ಇದಾದರೆ ಗೌರ್ಮೆಂಟ್ ಕೆಲಸ ಆಗುತ್ತೆ, ಸಾಯ್ತಕ್ಕ ಸಂಬಳ ಒಳ್ಳೆ ಇದಿರುತ್ತೆ. ಹ್ಞೂ, ಬಿಡು, ಹೆಂಗ ಗೌರ್ಮೆಂಟ್ ಕೆಲಸ ಕೊಡಿಸ್ತಿರೋದೇನೆ ಒಳ್ಳೇದು. ಹ್ಞೂ, ಹಂಗತ್ತ ಗೌರ್ಮೆಂಟ್ ಕೆಲಸ ಇರೋದ್ರಿಂದನ ಹೆಂಗತ್ತ ನಿಮಗೆ ಮಾಡ್ಕೊಂಡು ಉಣ್ಬೋದು. ಹ್ಞೂ, ಇಲ್ದಿದ್ರೆ ಏನು ಮಾಡೋಕ್ಕಲ್ಲ. ಅದಕ್ಕೆ ಬಿಡು, ಹೆಂಗ ದುಡ್ಡು ಕಟ್ಟಿದ್ಯಾ, ದುಡ್ಡು ಕಟ್ಟೋಕ್ಕೆ ಏನಿದಲ್ಲ ಅಂತ. ಹ್ಞೂ, ಹೆಂಗ ದುಡ್ಡು ಕಟ್ಟಿರೋದ್ರಿಂದನ ಆಗತ್ತೆ ನಿನಗೆ ಕೆಲಸ. ಏನು ಗೌರ್ಮೆಂಟ್ ಕೆಲಸ ಆಯಿತು ಅಂತಲೇ. ಹ್ಞೂ, ನಮ್ಮ ಇಜ್ಜಿಗೆ ನಾನು ದುಡ್ಡು ಕಟ್ಟಿ ಇವತ್ತು ಏನು ಕೆಲಸ ಆಯಿತು ಅಂತಲೇ ತಿಳ್ಕೊಬೇಕು. ಹ್ಞೂ, ನೀನು ಆದಂಗೆನೆ. <laughs> ಆ ಜಾನಕಿ ನನ್ನ ಗಂಡ ಒಬ್ಬನೇ ಗೌರ್ಮೆಂಟ್ ಕೆಲಸ ತಗೊಂಡಿರೋದು ಒಮ್ಮಂಗೆ ಆಗೈತೆ. ಇನ್ನು ಅವಳ ಕಣ್ಮುಂದೆ ನನ್ನ ಗಂಡನ ಗೌರ್ಮೆಂಟ್ ಕೆಲಸ ತಗೊಂಡವನೇ ಅಂತ ನಾನು ಹೇಳ್ಕೊಬೋದು. ಹ್ಞೂ, ನಾನು ಇನ್ಮೇಲಿಂದನ <laughs> ಫುಲ್ ಖುಷಿ. ಹ್ಞೂ, ಇನ್ಮೇಲೆ ಏನು ನಡೆಯೋದಿಲ್ಲ. ಹ್ಞೂ, ನನ್ನ ಹತ್ರ ಯಾರ ಆಟಗಳನ್ನು ನೋಡ್ತಾ ಇರಿ, ನೆನೆನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.